Welcome back to my YouTube channel. ಇವಾಗಂತೂ ಸ್ವಸ್ಥವಾಗಿ ಮಾವಿನಕಾಯಿಗಳು ಸಿಗ್ತವೆ, ಮಾವಿನ ಹಣ್ಣು ಸಿಗುತ್ತೆ, ಎಲ್ಲ ರೆಸಿಪೀಸ್ನು ಮಾಡ್ಕೊಂಡು ತಿನ್ಬೋದು. ಇವಾಗ ನಾನು ಮಾವಿನಕಾಯಿಯಿಂದ ಒಂದು ಒಳ್ಳೆ ಸೂಪ್ ಥರ ರೆಸಿಪಿನ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು ಸಾಂಬಾರು ಥರ ಬೇಕಾದರೂ ಮಾಡ್ಕೋಬೋದು. ಲೈಕ್ ಸಾಂಬಾರಿಗಿಂತ ಸೂಪು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹುಳಿ ಹುಳಿ ಅಂತ ಅನ್ನೋರು, ಇದನ್ನು ಇಷ್ಟಪಡ್ದೇ ಇರೋರು ಕೂಡ ಇಷ್ಟಪಡ್ಬೋದು. ನೀವು ಮಾಡಿಕೊಡಿ ಒಮ್ಮೆ, ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಅಪ್ಪೆ ಹುಳಿ ನೀವು ಇದನ್ನು ಕೇಳೇ ಇರ್ತೀರ ಎಲ್ಲ ಕಡೆಯೂ. ಇವಾಗಂತೂ ಸೂಪ್ ಥರ ಎಲ್ಲ ಕಡೆಯೂ ಕೊಡ್ತಾರೆ, ಎಲ್ಲಿ ಹೋದ್ರೂ ಫಂಕ್ಷನ್ಸ್ಗಳಲ್ಲಿ ಎಲ್ಲ ಕಡೆನೂ. ನಾವು ವೆರೈಟೀಸ್ ಆಫ್ ಮಾವಿನಕಾಯಿನಲ್ಲಿ ವೆರೈಟೀಸ್ ಆಫ್ ತಿಂಡಿಗಳು ಮಾಡ್ತೀವಿ, ಅದು ಇದು ಇದು ಅಂದ್ಕೊಂಡು ಉಪ್ಪಿನಕಾಯಿ ಮಾಡ್ತೀವಿ, ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀವಿ, ಏನೇನು ಬೇಕು ಮಾವಿನಕಾಯಲ್ಲಿ ಎಲ್ಲನೂ ಮಾಡ್ತೀವಿ. ಆದರೆ ಕೆಲವೊಂದೊಂದು ನಾವು ಮಾಡ್ಕೊಂಡು ತಿಂದೇ ಇರಲ್ಲ, ಕುಡ್ದಾಗ ಅದನ್ನು ತಿಂದಾಗ ತುಂಬ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹೊಸದಾಗಿ ಏನಾದರೂ ಕಂಡಿಡ್ಕೊಂಡು ಮಾಡ್ಕೋತಾ ಇರ್ಬೋದು. ಯಾಕಂದರೆ ಮಾವಿನಕಾಯಿಗಳು ತುಂಬ ಜಾಸ್ತಿ ಇದ್ದರೆ ಮನೇಲಿ ಖರ್ಚಾಗಲ್ಲ ಅದು. ಈ ಥರ ಏನಾದರೂ ಮಾಡ್ಕೊಂಡು ತಿಂದರೆ ಬೇಗ ಬೇಗ <laughs> ಖರ್ಚು ಮಾಡ್ಬೋದು. ಮತ್ತು ಯಾವಾಗಲೂ ಚಿತ್ರಾನ್ನ ಮಾಡೋಕ್ಕೂ ಬೇಜಾರು, ಉಪ್ಪಿನಕಾಯಿ ತಿನ್ನೋಕ್ಕೂ ಬೇಜಾರು ಅಂದಾಗ ಈ ಥರ ಒಳ್ಳೆ ವೆದರ್ ಇವಾಗ ನೋಡ್ಬೋದು, ತುಂಬ ಮಳೆ ಬರ್ತಿರುತ್ತೆ, ಏನಾದ್ರು ಬಿಸಿ ಬಿಸಿಯಾಗಿ ಕುಡಿಬೇಕು ಅನಿಸುತ್ತೆ. ಟೀ ಕಾಫಿ ಕುಡಿಯೋದ್ರ ಬದಲು ಈ ಥರ ಮಾಡ್ಕೊಂಡು ತಿನ್ಬೋದು. ನಾನು ಮಾವಿನಕಾಯಿನ ಹೆಚ್ಚಿ ಅದರೊಳಗಡೆ ಹಸಿಮೆಣ್ಸಿನ್ಕಾಯಿ ಹಾಕಿ ಕೂಗೋದಕ್ಕೆ ಇಟ್ಟಿದ್ದೀನಿ. I mean whistle ಬರೋದಕ್ಕೆ ಇಟ್ಟಿದ್ದೀನಿ. ಇವಾಗ ಅಲ್ಲೇ ವಿಷಲ್ ಆಯಿತು ನೋಡಿ. ಮಾವಿನಕಾಯಿ ತುಂಬ ಚೆನ್ನಾಗಿತ್ತು ಇತ್ತು. ಸೊ ಹಂಗಾಗಿ ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಆದರೆ ಹಸಿಮೆಣ್ಸಿನ್ಕಾಯಿ ಬೆಂದಿಲ್ಲ. ಸೊ ನಾವು ಅದನ್ನು ಗ್ರೈಂಡ್ ಮಾಡಲೇಬೇಕು. ಸೊ ಗ್ರೈಂಡ್ಗೆ ಹಾಕ್ಕೊಂಡು, ಗ್ರೈಂಡ್ಗೆ ತುಂಬ ಬಿಸಿ ಇದ್ದಾಗ ಹಾಕೋಬೇಡಿ, ನಿಮ್ಮ ಮಿಕ್ಸಿ ಜಾರೆಲ್ಲ ಹಾಳಾಗೋಗುತ್ತೆ. ಅದು ಸ್ವಲ್ಪ ಹಾಸಿದ ಮೇಲೆ ಹಾಕ್ಕೊಳ್ಳಿ ಚೆನ್ನಾಗಿ. ನೋಡಿ ಇವಾಗ ತುಂಬ ಚೆನ್ನಾಗಿ ನುಣ್ಣಗಾಗಿದೆ. ಅದನ್ನು ಅದೇ ಇದರಲ್ಲಿ ಕುಕ್ಕರ್ನಲ್ಲಿ ನಾನು ಮತ್ತೆ ಇದು ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಇವಾಗ ನಾವು ಅಲ್ಲೇ ಬೇಯಿಸ್ಕೊಂಡಿದ್ದು, ಆಡಿಸ್ಕೊಂಡಿದ್ದು, ರುಬ್ಕೊಂಡಿದ್ದು ಎಲ್ಲ ಆಯ್ತಲ್ವ, ಕುದಿಯೋಕೆ ಇಡ್ತಿದ್ದೀನಿ. ಅದಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಅಂದರೆ ಒಂದು ಬಿಂದಿಗೆ ಅಷ್ಟು ನೀರೇನು ಬೇಡ, ಸ್ವಲ್ಪ ಅಂದರೆ ಎಷ್ಟು ಒಂದು ಕ್ವಾಂಟಿಟಿ ಗೊತ್ತಾಗುತ್ತೆ ನಿಮಗೆ ಹೆಂಗೆ ಬೇಕು ಅಂತ. ಸಾಂಬಾರು ಥರ ಯೂಸ್ ಮಾಡ್ತೀವಿ, ರಸಮ್ ಥರ ಯೂಸ್ ಮಾಡಿ ನಾವು ಅನ್ನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ನೀರಿನಂಗಿರಲಿ. ನಾನು ಅದಾದಮೇಲೆ ಅಷ್ಟು ಉಪ್ಪು ಮತ್ತು ಇವಾಗ ಅದಕ್ಕೆ ಅರ್ಶಿನದ ಪುಡಿ ಹಾಕಿದೆ. ನಾನು ನಿಮಗೆ ಅಷ್ಟೇ ತೋರಿಸಿದ್ನಲ್ವ, ಅವೆಲ್ಲನೂ ಇದ್ರೊಳಗಡೆ ಹಾಕಿದ್ರೆ ಒಳ್ಳೆ ಅಪ್ಪೆ ಹುಳಿ ರೆಡಿ ಆಗುತ್ತೆ. ಈಗ ಹಾಕಿದ್ದು ಪುಡಿ ಬೆಲ್ಲ. ಎಸ್, ಇದು ಅದ್ರ ಪಾಡ್ಗದು ಕುದೀತಾ ಇರಲಿ. ನಾವು ಸೈಡ್ಗೆ ಒಂದು ಸಲ ಒಂದು ಬಾಣಲೆ ಇಟ್ಕೊಂಡು ಅದು ಎಣ್ಣೆ ಇಟ್ಕೊಂಡು, ಎಣ್ಣೆ ಕಾಯ್ದ ಮೇಲೆ ಆ್ಯಸ್ ಯೂಶ್ವಲಿ ಸಾಸಿವೆ ಹಾಕೋಣ. ಸಾಸಿವೆ ಜೊತೆಗೆ ಜೀರಿಗೆ ಹಾಕೋಣ. ಜೀರಿಗೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದಕ್ಕೆ. ನಾನು ಇವಾಗ ಸ್ವಲ್ಪ ಎಲ್ಜಿದು ಹಿಂಗೆ ಹಾಕ್ತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾವು ಹಾಕೋದು ಪಕ್ಕದ ಮನೆಗೂ ಅದ್ರ ಪರಿಮಳ ತುಂಬ ಚೆನ್ನಾಗಿ ಬೀರುತ್ತೆ. ಸೊ ಹಾಗಾಗಿ ಹಿಂಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನನಗೇನೋ ಟೇಸ್ಟ್ ಎಲ್ಲ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಹಿಂಗೆ ಹಾಕ್ತೀವಿ.
ಮತ್ತು ಒಣಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಇವೆಲ್ಲ ಕಾಂಪ್ಲಿಮೆಂಟ್ರಿ ಇರಲೇಬೇಕು ಅಡುಗೆ ಮನೇಲಿ. ಅವನ್ನೆಲ್ಲನೂ ಹಾಕಿ ಅದರೊಳಗಡೆ ಒಂದು ಒಳ್ಳೆ ಒಗ್ಗರಣೆ ಕೊಟ್ಟು ನೋಡಿ, ತುಂಬ ಚೆನ್ನಾಗಿರೋ ಅಪ್ಪೆ ಹುಳಿ ರೆಡಿ ಆಯಿತು. ನೀವು ಮಾಡ್ಕೊಂಡು ತಿಂದು ನೋಡಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಂಬ ಏನಾದರೂ ಹುಳಿ ಇದ್ದರೆ ನೀವು ಜಾಸ್ತಿ ಬೆಲ್ಲ ಯೂಸ್ ಮಾಡಿ. ಬೆಲ್ಲ ಆರ್ಗಾನಿಕ್ ಬೆಲ್ಲನೇ ಯೂಸ್ ಮಾಡಿ, ವೈಟ್ ಬೆಲ್ಲ ಯೂಸ್ ಮಾಡಬೇಡಿ. ಬ್ರೌನಿಷ್ ಕಲರ್ ಇರುತ್ತಲ್ವ, ನಾನು ಆವಾಗಲೇ ಹಾಕಿದ್ನಲ್ವ, ಆ ಥರ ಕಲರ್ ಯೂಸ್ ಮಾಡಿ. ಕಲರ್ ತಿನ್ನೋದ್ರಿಂದ ಏನು ವ್ಯತ್ಯಾಸ ಅಲ್ವಾ? ಎಸ್, ಇವಾಗ ನೋಡಿ ಎಷ್ಟು ಚೆನ್ನಾಗಿರೋ ಅಪ್ಪೆ ಹುಳಿ ರೆಡಿ ಆಯಿತು. ಕುಡ್ದೋರ್ಗೆ ಗೊತ್ತು ಇದು ಎಷ್ಟು ಸೂಪರಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಎಸ್, ನಾನು ಇವಾಗ ಮಾವಿನಕಾಯಿಯಿಂದ ಮಾಡಿಕೊಟ್ನಲ್ವ ಅಪ್ಪೆ ಹುಳಿ, ಮಾಡಿಕೊಂಡು ಕುಡೀರಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಮುಗಿಸ್ತಿದ್ದೀನಿ. ದಯವಿಟ್ಟು ಹಾಗೆ ಹೋಗಬೇಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ರಿಪ್ಲೈ ಮಾಡ್ತೀವಿ ನಾನು. ನೀವು ದಯವಿಟ್ಟು ಈ ಮೂರು ಬಟನ್ಸ್ನ ಪ್ರೆಸ್ ಮಾಡಿ.